ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಪಕ್ಷದ ಫಲಗಳು ಅಂದರೆ ಜುಲೈ 16 ರಿಂದ 31ರವರೆಗೆ ದ್ವಾದಶ ರಾಶಿಗಳಿಗೆ ಅವರ ರಾಶಿಗಳಲ್ಲಿರುವಂತಹ ಗ್ರಹ ಸಂಚಾರ ವಿಷಯದಲ್ಲಾಗಿರಬಹುದು, ಯಾವ ವಿಷಯಗಳಲ್ಲಿ ಯಾವ ಸಂದರ್ಭಗಳಲ್ಲಿ ಎಂತಹ ನಿರ್ಧಾರಗಳು ತಗೋಬೇಕು ಮತ್ತು ನೀವು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ತಗೋಬೇಕಾಗಿರುವಂತಹ ಮುಂಜಾಗ್ರತಾ ಫಲಗಳೇನು ಮತ್ತು ಈ ಯಾವ ಪರಿಹಾರಗಳನ್ನು ಮಾಡಿದರೆ ಈ ಬರುವಂತಹ 15 ದಿನಗಳ ಕಾಲ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ವಿಷಯಗಳು ನಡೆಯುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಕುರಿತು ಈ ವಿಡಿಯೋದಲ್ಲಿ ಮಾತಾಡೋಣ. ಮುಖ್ಯವಾಗಿ ಕುಂಭರಾಶಿ ಜಾತಕರಿಗೆ ಈ ಶನಿ ಪರಮಾತ್ಮನ ವಕ್ರಗಮನ ಸಂಚಾರ ಆರಂಭವಾಗಿರೋದಾಗಿರಬಹುದು, ಗಮನ ಸಂಚಾರ ಆಗಿರಬಹುದು, ಲಗ್ನದಲ್ಲೇ ರಾಹುವಿನ ಸಂಚಾರ ಆಗಿರಬಹುದು, ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು ಬೇಕಾಗಿರುವಂತಹ ಒಂದು ಆತ್ಮಸ್ಥೈರ್ಯವಾಗಿರಬಹುದು, ಧೈರ್ಯವಾಗಿರಬಹುದು, ಸಾಕಷ್ಟು ವಿಷಯಗಳಲ್ಲಿ ಮುನ್ನುಗ್ಗಿ ಆ ವಿಷಯಗಳನ್ನು ಪಡೆಯಬೇಕು ಅನ್ನುವಂತಹ ಒಂದು ಧೈರ್ಯವನ್ನು ರಾಹುಗ್ರಹವು ಜನ್ಮದಲ್ಲಿ ಅಂದರೆ ಲಗ್ನದಲ್ಲಿ ಇರುತ್ತಾ ನೀಡ್ತಾ ಇರ್ತಾರೆ. ಅಂದರೆ ಈ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸ ಆರಂಭ ಮಾಡಬೇಕು ಅಥವಾ ಕಂಪ್ಲೀಟ್ ಮಾಡಬೇಕು ಅಂದ್ರೂ ಯಾರ ಮೇಲೂ ಡಿಪೆಂಡ್ ಆಗದೆ, ಯಾರ ಸಹಾಯವನ್ನು ಪಡೆದೆ, ಸಹಕಾರವನ್ನು ಪಡೆದೆ, ಸ್ವಶಕ್ತಿಯಿಂದ ಕೆಲವೊಂದು ವಿಷಯಗಳನ್ನು ಪೂರ್ತಿ ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಆತ್ಮವಿಶ್ವಾಸ ಇವರಲ್ಲಿ ರಾಹುಗ್ರಹವು ನೀಡ್ತಾ ಇರ್ತಾರೆ. ಅಂದರೆ ಈ ಯಾವುದೇ ಕೆಲಸ ಇವರು ಪರ್ಟಿಕ್ಯುಲರ್ ಆಗಿ ಒಬ್ಬರನ್ನ ಡಿಪೆಂಡ್ ಆಗಬೇಕು, ಅವರು ರಿವರ್ಟ್ ಮಾಡೋವರೆಗೂ, ಅವರು ಹೆಲ್ಪ್ ಮಾಡೋವರೆಗೂ ಕಾಯಬೇಕು, ಅಥವಾ ಅವರು ಏನೋ ಹೇಳ್ತೀವಿ ಅಂತ ಅವ್ರ ಕಾಲಕ್ಕೆ ತಕ್ಕಂತೆ ಫೋನ್ ಮಾಡದೆ, ಈ ರೀತಿ ಟೈಮ್ ವೇಸ್ಟ್ ಮಾಡಿಕೊಳ್ಳದೆ ಇವರ ಸ್ವಶಕ್ತಿಯಿಂದ ಸ್ವಂತ ನಿರ್ಧಾರಗಳಿಂದ ಮಾಡುವಂತಹ ಕೆಲಸಗಳೆಲ್ಲವೂ ಕೂಡ ಈ 15 ದಿನಗಳ ಕಾಲದಲ್ಲಿ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಯಾವ ರೀತಿಯಲ್ಲಿರುತ್ತೆ ಈಗ ಏನಾಗುತ್ತೆ, ಮಾಡುವಂತಹ ಕೆಲಸ ರಾಹು ಅಂದ್ರೇ ಒಂದು ಮಾಯೆ. ಅವರು ಸರ್ಪಗ್ರಹ ಶಾಪಗ್ರಹ ಆಗಿರೋದ್ರಿಂದ, ಪಾಪಗ್ರಹ ಆಗಿರೋದ್ರಿಂದ ತಗೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು, ಮಾಡುವಂಥ ಕೆಲಸಗಳಾಗಿರ್ಬೋದು, ಅದು ನ್ಯಾಯನ ಅನ್ಯಾಯನ, ಅಕ್ರಮನ ಸಕ್ರಮನ, ಧರ್ಮನ ಅಧರ್ಮನ ಅಂದರೆ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಈ ರೀತಿ ವಿಷಯಗಳಲ್ಲಿ ಅವರು ಇದು ಮಾಡಿದ್ರೆ ಒಳ್ಳೆಯದಾ, ಇದು ಲೀಗಲಾಗಿ ಏನಾದರೂ ಈ ರೀತಿ ಏನು ಯೋಚನೆ ಮಾಡುವಂತಹ ಶಕ್ತಿಯನ್ನು ಕೊಡಲ್ಲ. ಅವ್ರ ಕೆಲಸಗಳನ್ನು ಅವರು ಮಾಡ್ತಾ ಆ ಕೆಲಸಗಳನ್ನು ಪೂರ್ತಿ ಮಾಡೋದು ನಡೀತಾ ಇರುತ್ತೆ. ಆದರೆ ಸಾಧ್ಯವಾದಷ್ಟು ನೀವು ಕೆಲವೊಂದು ವಿಷಯಗಳನ್ನು ನೆನಪಿಟ್ಕೊಂಡು ಮುಂದೆ ಬರುವಂತಹ ಪರಿಣಾಮಗಳನ್ನು ನೀವು ನೆನಪಿನಲ್ಲಿ ದೃಷ್ಟಿಯಲ್ಲಿಟ್ಕೊಂಡು ಆ ಕೆಲಸಗಳನ್ನು ಪೂರ್ತಿ ಮಾಡೋದು ಉತ್ತಮವಾಗಿರುತ್ತೆ. ನೀವು ಅಂದ್ಕೊಂಡಿರುವಂತಹ ಕೆಲಸಗಳನ್ನು ಯಶಸ್ಸು ಪಡೆಯೋದಕ್ಕೆ ಈ 15 ದಿನಗಳ ಕಾಲ ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ಅವಕಾಶಗಳದು ವ್ಯಾಪಾರ ವಿಷಯದಲ್ಲಾಗಿರ್ಬೋದು, ನೀವು ಮಾಡುವಂತಹ ವೃತ್ತಿ ಉದ್ಯೋಗದ ವಿಷಯದಲ್ಲಾಗಿರಬಹುದು, ಕೆಲವೊಂದು ತಗೊಳ್ಳುವಂತಹ ನಿರ್ಧಾರಗಳ ವಿಷಯಗಳಲ್ಲಾಗಿರಬಹುದು. ನಿಮಗೆ ಕೆಲವೊಂದು ಅವಕಾಶಗಳು ಅನ್ನೋದು ನಿಮ್ಮ ಕೈಗೆ ಬರುತ್ತೆ. ಅಂತಹ ಅವಕಾಶಗಳನ್ನು ಇದು ಒಳ್ಳೆಯದ ಕೆಟ್ಟದ್ದ, ಇದು ಮಾಡಿದ್ರೆ ಹೇಗೆ ಏನಾಗುತ್ತೆ, ಯಾರನ್ನಾದರೂ ಕೇಳೋಣ, ಈ ರೀತಿ ವಿಷಯಗಳ ಅಂದರೆ ಬಂದಿರುವಂತಹ ಅವಕಾಶ ನಿಮಗೆ ಲಾಭವನ್ನು ಕೊಡುತ್ತಾ, ಬಂದಿರುವಂತಹ ಅವಕಾಶದಿಂದ ಯಾವುದೇ ಸಮಸ್ಯೆ ಬರಲ್ವಾ ಇತ್ಯಾದಿ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಆ ಬಂದಿರುವಂತಹ ಅವಕಾಶಗಳನ್ನು ಕೈ ಹಿಡಿದು ಅದರಲ್ಲಿ ಸಕ್ಸಸ್ ಆಗೋದಕ್ಕೆ ಪ್ರಯತ್ನ ಮಾಡಿ. ಅದೇ ರೀತಿ ಮಾತೃಕಾರಕ ಸ್ಥಾನವಾಗಿರುವಂತಹ ಚತುರ್ಥ ಅರ್ಧಾಷ್ಟಮದಲ್ಲಿ ಚತುರ್ಥ ಸ್ಥಾನದಲ್ಲಿರುವಂತಹ ಶುಕ್ರನ ಶುಭ ವೀಕ್ಷಣೆ ಅನ್ನೋದು ಒಂದು ಅದ್ಭುತವಾಗಿರುವಂತಹ ಕಾರ್ಯಗಳಲ್ಲಿ ಪ್ರಯತ್ನಗಳಲ್ಲಿ ವಿಜಯವನ್ನು ನೋಡೋದಕ್ಕೆ, ಯಶಸ್ಸನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಎಲ್ಲಿವರೆಗೂ ಇರುತ್ತೆ ಅಂದರೆ ಈ 24 ಜುಲೈವರೆಗೂ ಕೂಡ ಚತುರ್ಥ ಸ್ಥಾನದಲ್ಲಿ 26 ಅಂದರೆ 26, 24, 25, 26ನೇ ತಾರೀಕುವರೆಗೂ ಇವರ ಶುಕ್ರ ಸಂಚಾರ ಅಂದರೆ ಸಪ್ತಮಕ್ಕೆ ಹೋಗಿ ಈ ಶುಕ್ರ ಸಂಚಾರ ಪಂಚಮಕ್ಕೆ ಹೋಗುವವರೆಗೂ ಕೂಡ ನಿಮಗೆ ಕೆಲವೊಂದು ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿ ಚತುರ್ಥ ಭಾವದಲ್ಲಿ ಅಂದರೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು, ಒಂದು ಹೊಸ ವೆಹಿಕಲ್ ತಗೋಬೇಕು ಅಂದ್ಕೊಂಡಿರ್ತೀರ, ಅಥವಾ ಒಂದು ಹೊಸ ಮನೆ, ಒಂದು ಆ ಸೈಟ್ ತಗೋಬೇಕು ಅನ್ನುವಂತಹ ಪ್ರಯತ್ನಗಳೇನಿದೆಯೋ ಅದಕ್ಕೆ ಅನುಕೂಲವಾಗಿರುವಂತಹ ವಾತಾವರಣ, ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳು ಕೂಡಿ ಬರುತ್ತೆ. ಬೇಕಾಗಿರುವಂತಹ ಲೋನ್ ಅಪ್ರೂವ್ ಆಗಿರೋದಾಗಿರ್ಬೋದು, ಅಥವಾ ನಿಮಗೆ ಇಷ್ಟಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನೀವು ಇಷ್ಟಪಡ್ತಾ ಇರುವಂತಹ ಬ್ರ್ಯಾಂಡ್ ಲ್ಯಾಂಡ್ ಲಾಂಚ್ ಆಗಿರೋದು, ಅದು ನಿಮ್ಗೆ ಅವೈಲಬಿಲಿಟಿ ಸಿಗೋದು, ಈ ರೀತಿ ಕೆಲವೊಂದು ವಿಷಯಗಳಿಂದ ನಡೆಯುತ್ತೆ. ಅದೇ ಸ್ತ್ರೀಯರಾದರೆ ಶುಕ್ರ ಚತುರ್ಥ ಸ್ಥಾನ ಸಂಚಾರದಿಂದ ಅವರಿಗೆ ಮುಖ್ಯವಾಗಿ ಒಳ್ಳೆಯ ವಸ್ತ್ರಗಳನ್ನು, ಸ್ಯಾರಿ ತಗೊಳ್ಳೋದಕ್ಕೆ, ಒಡವೆಗಳನ್ನು ಪರ್ಚೇಸ್ ಮಾಡೋದಕ್ಕೆ, ಈ ರೀತಿ ವಿಷಯಗಳಿಗೆ ಅನುಕೂಲವಾಗಿ ನೀವು ತುಂಬ ದಿನಗಳಿಂದ ಪ್ಲಾನ್ ಮಾಡ್ತಾ ಕೂಡಿಟ್ಟಿರುವಂತಹ ಅಥವಾ ಸೇವ್ ಮಾಡಿರುವಂತಹ ಹಣದೊಂದಿಗೆ ಈ ರೀತಿ ವಿಷಯಗಳನ್ನು ನೀವು ಪಡೆಯಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡಿದ್ರೆ ಈಗ ತುಂಬ ಅನುಕೂಲವಾಗಿರುವಂತಹ ಒಂದು ಅಂದರೆ ಹೊಸ ಕ್ಯಾಂಪಸ್ಸು, ಹೊಸ ಅಂಶ, ಹೊಸ ಸಬ್ಜೆಕ್ಟ್ಗಳು, ಹೊಸ ಮಿತ್ರರು, ಈ ರೀತಿ ಕೆಲವೊಂದು ವಿಷಯಗಳನ್ನು ಈಗೀಗ ಸ್ಟೆಪ್ ಬೈ ಸ್ಟೆಪ್ ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಎಲ್ಲ ಅಲ್ಲಿರುವಂತಹ ಪರಿಸ್ಥಿತಿಗಳಿಗೆ ಹೊಂದ್ಕೊಂಡು ಅಲ್ಲಿ ಇರುವಂತಹ ಹೊಸ ಮಿತ್ರರನ್ನು ಪರಿಚಯ ಮಾಡಿಕೊಂಡು ಸ್ವಲ್ಪ ಅನುಕೂಲವಾಗಿರುವಂತಹ, ಯಾವುದೇ ರೀತಿ ಒತ್ತಡ ಇಲ್ಲದೆ ಸ್ವಲ್ಪ ರಿಲೀಫಾಗಿ, ರಿಲ್ಯಾಕ್ಸ್ಡಾಗಿ, ನಿಧಾನವಾಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೂ ಅನುಕೂಲವಾಗಿರುತ್ತೆ. ಇನ್ನು ಧನಲಾಭಾಧಿಪತಿಯಾಗಿರುವಂತಹ ಗುರು ಬೃಹಸ್ಪತಿ ಆಶೀರ್ವಾದ ಕುಂಭರಾಶಿಯವ್ರ ಮೇಲಿದೆ. ಸೊ ಆದ್ದರಿಂದ ಏನಿದೆ, ಈ ಆದಾಯದ ವಿಷಯದಲ್ಲಿ ಆದಾಯ ಬರ್ತಾ ಇರುತ್ತೆ, ಬಟ್ ಯಾವ ರೀತಿ ಇರುತ್ತೆ ಕುಂಭರಾಶಿಯವರಿಗೆ ಅಂದರೆ ಎಕ್ಸ್ಟ್ರೀಮ್ ಲೆವೆಲ್, ಅಂದರೆ ಒಂದು ಸ್ಥಿರತ್ವ ಅನ್ನೋದು ಹಣಕಾಸಿನ ವಿಷಯಗಳಲ್ಲಿ ಇರಲ್ಲ. ಯಾವ ಉದಾಹರಣೆಗೆ ಒಂದು ವರ್ಷ ತುಂಬ ಚೆನ್ನಾಗಿ ಅದ್ಭುತವಾಗಿ ಆದಾಯದಲ್ಲಿ ಹೂಡಿಕೆ ಆಗಲಿ ಹೊಂದಾಣಿಕೆ ಆಗಲಿ ಕೆಲವೊಂದು ವಿಷಯಗಳಿರುತ್ತೆ. ಒಂದು ರೀತಿ ಒಂದು ವರ್ಷ ಕಂಪ್ಲೀಟಾಗಿ ನಿಂತೋಗ್ಬಿಡುತ್ತೆ, ಒಂದು ತಿಂಗಳು ತುಂಬ ಚೆನ್ನಾಗಿರುತ್ತೆ, ಒಂದು ತಿಂಗಳು ಡೌನ್ ಆಗ್ತಾ ಇರುತ್ತೆ. ಅಂದರೆ ಈ ಆದಾಯ ವಿಷಯದಲ್ಲಿ ಸ್ಥಿರತ್ವ ಅನ್ನೋದು ಸ್ವಲ್ಪ ಕಮ್ಮಿನೇ. ಆದರೆ ಈಗ ಈ 15 ದಿನಗಳ ಕಾಲದಲ್ಲಿ ಕೆಲವೊಂದು ಅನಿರೀಕ್ಷಿತ ಮಾರ್ಗಗಳಿಂದ, ಕೆಲವೊಂದು ಆದಾಯ ಮಾರ್ಗಗಳಿಂದ, ಗುರುವಿನ ಆಶೀರ್ವಾದದಿಂದ, ಗುರು ಆಶೀರ್ವಾದ ಅಂದರೆ ಸಾಕ್ಷಾತ್ ಆ ಭಗವಂತನ ಆಶೀರ್ವಾದ ಇದ್ದಂಗೆ ಅಂತ ಹೇಳ್ತಾರೆ. ಆದ್ದರಿಂದ ಕೆಲವೊಂದು ವಿಷಯಗಳ ಮುಖಾಂತರ ನಿಮಗೆ ಧನಾದಾಯಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಯಾಕಂದರೆ ಈಗ ಪಂಚಮ ಸ್ಥಾನದಲ್ಲಿರುವಂತಹ ಗುರು ಲಾಭಸ್ಥಾನವನ್ನು ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಹಣಕಾಸಿನ ಅಭಿವೃದ್ಧಿಯಾಗಿರ್ಬೋದು, ಕೆಲವೊಂದು ನಿರೀಕ್ಷಿತ ಆದಾಯಗಳು, ನಿರೀಕ್ಷಿತ ಅಂದರೆ ನಿರೀಕ್ಷೆ ಮಾಡ್ತಾ ಇರುವಂತಹ ಕೆಲವೊಂದು ಸೋರ್ಸಸ್ಸಿಂದ ನಿಮಗೆ ಬರಬೇಕಾಗಿರುವಂತಹ ಹಳೆ ಕೊಟ್ಟಿರುವಂತಹ ಅಮೌಂಟು ಈಗ ನಿಮಗೆ ಕೈಗೆ ತಲುಪೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ವಿವಿಧ ಮಾರ್ಗಗಳ ಮುಖಾಂತರ ನಿಮ್ಮ ಉದ್ಯೋಗದ ಜೊತೆಗೆ ಬೇರೆ ಇತರ ಮಾರ್ಗಗಳ ಮುಖಾಂತರ ಏನಾದರೂ ಆದಾಯ ಬರೋದಿದ್ದರೆ ಅದು ಜಮೀನು ಮುಖಾಂತರ, ಈ ಕೃಷಿ ಮುಖಾಂತರ, ಅಥವಾ ನಿಮ್ಮ ಸಂತಾನಕ್ಕೆ ಒಳ್ಳೆಯ ಉದ್ಯೋಗ ಯೋಗದಿಂದ ಅವರು ಹಣಕಾಸನ್ನು ಸಂಪಾದನೆ ಮಾಡೋದ್ರಿಂದ ಅವರು ಕೂಡ ಹಣವನ್ನು ಕಳಿಸೋದ್ರಿಂದ ಆದಾಯ ಅನ್ನೋದು ಎಕ್ಸ್ಟ್ರೀಮ್ ಆಗಿರುತ್ತೆ. ಅದರಲ್ಲಿಯೂ ಕೂಡ ನಿಮ್ಮಲ್ಲಿರುವಂತಹ ಪ್ರತಿಭೆಗೆ, ನಿಮ್ಮಲ್ಲಿರುವಂತಹ ಕೆಲವೊಂದು ಕಷ್ಟಕ್ಕೆ, ನೀವು ಪಡುವಂತಹ ಕಷ್ಟಕ್ಕೆ ತಕ್ಕ ನಿಮ್ಮ ಪ್ರತಿಭೆಯ ಮುಖಾಂತರ ಆದಾಯವನ್ನು ಅದರಲ್ಲಿ ಹೆಚ್ಚಳ ಆಗೋದಕ್ಕೆ, ಇಂಕ್ರಿಮೆಂಟ್ಗಳಾಗೋದಕ್ಕೆ ಅನುಕೂಲವಾಗಿರುತ್ತೆ. ಯಾವುದಾದ್ರೂ ಇಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಅವೆಲ್ಲ ಕೂಡ ಬಗೆಹರಿತಾ ಇರುತ್ತೆ ಈ ಸಂದರ್ಭದಲ್ಲಿ. ಇನ್ನು ಆರನೇ ಮನೆ ಋಣ ರೋಗ ಶತ್ರುಸ್ಥಾನವಾಗಿರುವಂತಹ ಷಷ್ಠ ಭಾವದಲ್ಲಿ ರವಿ ಬುಧರ ಯೋಗ, ಇದು ಬುಧಾದಿತ್ಯ ಯೋಗ ಅಂತಲೇ ಹೇಳ್ಬೋದು. ಈ ಬುಧಾದಿತ್ಯ ಯೋಗದ ಮುಖಾಂತರ ಕೆಲವೊಂದು ಸಕ್ಸಸ್ ರೇಟ್ ಅನ್ನೋದು ಅಂದರೆ ಹಿಂದಿನ ದಿನಗಳಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಈಗ ಗುರುಬಲ ಪಂಚಮದಲ್ಲಿರೋದ್ರಿಂದ ಸ್ವಲ್ಪ ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ನೀವು ಯಾವುದೇ ಕೆಲಸ ಪ್ರಯತ್ನ ಮಾಡಿದ್ರೂ ಅದರಲ್ಲಿ ಅದ್ಭುತವಾಗಿರುವಂತಹ ಒಂದು ಸಕ್ಸಸ್ ರೇಟ್ನ ಕಾಣಬಹುದು. ಅದು ಯಾವ ರೀತಿಯಲ್ಲಿ ಕೋರ್ಟ್ ಕೇಸ್ ವ್ಯವಹಾರಗಳಾಗಿರ್ಬೋದು, ಅಥವಾ ಈ ಪಿತ್ರಾರ್ಜಿತ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ವ್ಯಾಜ್ಯಗಳಾಗಿರ್ಬೋದು, ಈ ಫಿನಾನ್ಸ್ ರಿಲೇಟೆಡ್ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕಾಂಟ್ರಾಕ್ಟ್ಗಳಾಗಿರ್ಬೋದು, ಈ ಸೆಟಲ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ನೀವೇನಾದರೂ ಪ್ರಯತ್ನ ಮಾಡಿದ್ರೆ ಒಂದು ಹಂತಕ್ಕೆ ಬಂದು ಪರಿಪೂರ್ಣವಾಗಿ ನಿಮಗೆ ಲಾಭಗಳನ್ನು, ಯಶಸ್ಸನ್ನು ತಂದುಕೊಳ್ಳೋದಕ್ಕೆ ಕಾರಣ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಈ ಹಣಕಾಸಿನ ವಿಷಯಗಳಲ್ಲಿ ಆಪ್ತರು, ಅದು ಬಂಧು ಮಿತ್ರಾದಿಗಳಾಗಿರ್ಬೋದು, ನಿಮ್ಮ ಪಾರ್ಟ್ನರ್ಸ್ ಆಗಿರ್ಬೋದು, ನಿಮ್ಮ ಕುಟುಂಬಸ್ಥರಾಗಿರ್ಬೋದು, ಈ ಸೆಟಲ್ಮೆಂಟ್ ಅಂತ ಬಂದಾಗ ಕೆಲವೊಂದು ವಿಷಯಗಳಲ್ಲಿ ಮನಸ್ತಾಪಗಳು ಅಥವಾ ವಾದ ವಿವಾದಗಳು ನಡೆಯೋದು ಕಾಮನ್ ಆಗಿರುತ್ತೆ. ಆದ್ದರಿಂದ ಅವರಿಂದ ಸ್ವಲ್ಪ ಈ ಭಿನ್ನಾಭಿಪ್ರಾಯಗಳು ಉಂಟಾಗಿ ಸ್ವಲ್ಪ ದೂರ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಈ ವಿಷಯಗಳ ಜೊತೆಗೆ ರಿಲೇಷನ್ಶಿಪ್ಸು ಆಲ್ಸೋ ಮೋರ್ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಸಂಬಂಧಗಳನ್ನು ಕಳೆದುಕೊಳ್ಳದೆ ಒಂದು ರಾಜಿ ಮಾರ್ಗದಿಂದ ಈ ವಿಷಯಗಳಲ್ಲಿ ಅನುಕೂಲ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಯಾವುದೇ ಯಾವುದು ಯಾರು ಏನು ಮಾಡಿದ್ರು, ಯಾರ ಮನಸ್ಸಲ್ಲಿ ಏನು ಭಾವನೆ ಇಟ್ಕೊಂಡ್ರು, ಎಷ್ಟು ವಾದ ವಿವಾದಗಳು ನಡೆದ್ರೂ ಫೈನಲ್ಲಾಗಿ ನಿಮ್ಮದೇ ಮೇಲುಗೈ ಆಗುತ್ತೆ, ನಿಮ್ಮದೇ ಸಕ್ಸಸ್ಸನ್ನು ಅದ್ಭುತವಾಗಿ ಕಾಣಬಹುದು. ಈಗ ಮೇಯ್ನಾಗಿ ಫೋಕಸ್ ಮಾಡುವಂತಹ ಏರಿಯಾ ಅಂದರೆ ಆ ಪರ್ಟಿಕ್ಯುಲರ್ ಪ್ಲೇಸ್ ಏನಂದರೆ ಕಳತ್ರ ಸ್ಥಾನ, ಅಂದರೆ ಈ ದಾಂಪತ್ಯದ ಸ್ಥಾನ, ಕಳತ್ರ ಸ್ಥಾನ, ವೈವಾಹಿಕ ಸ್ಥಾನ ಆಗಿರುವಂತಹ ಸಪ್ತಮ ಭಾವದಲ್ಲಿ ಈ ಕುಜ ಕೇತು ಇರುವುದರಿಂದ ಸ್ವಲ್ಪ ಈ ದಂಪತಿಗಳ ಮಧ್ಯೆ ಯಾವುದೇ ಮನಸ್ಪರ್ಧೆಗಳು, ಹಠಕ್ಕೆ ಹೋಗ್ಬಿಟ್ಟು ಸಣ್ಣ ವಿಷಯನ ದೊಡ್ಡದಾಗಿ ಎಳೆದುಬಿಟ್ಟು ಅದರ ಬಗ್ಗೆ ಘರ್ಷಣೆಗಳು, ವಾದ ವಿವಾದಗಳು ಈ ರೀತಿ ನಡೆಯೋದಕ್ಕೆ ಚಾನ್ಸಸ್. ಅಂದರೆ ಕುಜ ಅಂದ್ರೇ ಅವರು ಒಬ್ಬ ಫೈಟಿಂಗ್ ನೇಚರನ್ನು ಹೊಂದಿರುತ್ತಾರೆ, ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಘರ್ಷಣೆಗೆ ಕಾರಕನ, ಒಂದು ಯುದ್ಧಕ್ಕೆ ಕಾರಕನಾಗಿರ್ತಾರೆ. ಆ ಸಪ್ತಮ ಭಾವದಲ್ಲಿ ಕುಜ ಅನ್ನೋದು ಸ್ವಲ್ಪ ಮಾನಸಿಕವಾಗಿರುವಂತಹ ಘರ್ಷಣೆಗಳಾಗಿರ್ಬೋದು, ಅಥವಾ ಕುಟುಂಬದಲ್ಲಿ ಈ ವೈವಾಹಿಕ ಜೀವನದಲ್ಲಿ ದಂಪತಿಗಳ ನಡುವೆ ನಡೆಯುವಂತಹ ವಾದ ವಿವಾದಗಳು ತಾರಾಸ್ಥಾಯಕ್ಕೆ ಹೋಗ್ದಂಗೆ ನೋಡಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಪಾರ್ಟ್ನರ್ಶಿಪ್ ಮಧ್ಯೆ ಸಣ್ಣ ಪುಟ್ಟ ವಿಷಯಗಳು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ದಂಗೆ ನೋಡ್ಕೋಬೇಕಾಗಿರುತ್ತೆ. ಅದೇ ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಹೊಸ ಸಮಸ್ಯೆಗಳು ಬರ್ದಿದ್ರೂ ಕೂಡ ನಿಮಗೆ ಸಂಬಂಧನೇ ಇರಲ್ಲ, ಬಟ್ ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ, ನಿಮ್ಮಿಂದಾನೇ ಇದು ಈ ರೀತಿ ಆಯಿತು, ನಿಮ್ಮಿಂದಾನೇ ಈ ರೀತಿ ನಾವು ಆಸ್ತಿ ಕಳ್ಕೊಳ್ಳುವಂತಹ ಸಮಸ್ಯೆ ಬಂತು ಅಂತ ಅನಾಗತ್ಯವಾಗಿರುವಂತಹ ಆರೋಪಗಳು ಬರುವಂತಹ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ಸಾಕಷ್ಟು ಮಾತಿನ ವಿಷಯದಲ್ಲಾಗಿರ್ಬೋದು, ಅಥವಾ ಯಾರಿಗಾದರೂ ಅಶ್ಯೂರೆನ್ಸ್ ಅಂದರೆ ಒಂದು ಭರವಸೆ ಕೊಡುವಂತಹ ಸಂದರ್ಭಗಳಾಗಿರ್ಬೋದು, ಶ್ಯೂರಿಟಿ ಕೊಡುವಂತಹ ಸಂದರ್ಭಗಳಾಗಿರ್ಬೋದು, ಸ್ವಲ್ಪ ಮುಂದೆ ಏನಾದರೂ ನಾನೇನಾದರೂ ಇದರಲ್ಲಿ ನನ್ನನ್ನೇನಾದರೂ ಬ್ಲೇಮ್ ಮಾಡ್ತಾರಾ, ನಾನು ಏನಾದರೂ ಇದರಲ್ಲಿ ಒಂದು ಪರ್ಟಿಕ್ಯುಲರಾಗಿ ನಾನು ಇದಕ್ಕೇನಾದರೂ ರೀಸನ್ ಆಗ್ತೀನ, ಇದರಿಂದ ಆಗುವಂತಹ ಪರಿಣಾಮಗಳೇನು ಅನ್ನುವಂತಹ ದೃಷ್ಟಿಯಲ್ಲಿಟ್ಕೊಂಡು ನೀವು ಸಲಹೆಗಳು ಕೊಡೋದಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಇನ್ವಾಲ್ವ್ ಆಗಿರೋದಾಗಿರ್ಬೋದು, ಸ್ವಲ್ಪ ನೋಡಿಕೊಂಡು ಈ ವ್ಯವಹಾರಗಳನ್ನು ನೋಡ್ಕೋಬೇಕಾಗಿರುತ್ತೆ. ಇನ್ನು ಧನಸ್ಥಾನದಲ್ಲಿ ದ್ವಿತೀಯ ಭಾವದಲ್ಲಿರುವಂತಹ ಶನಿ ಪರಮಾತ್ಮ ಈಗ ವಕ್ರಗಮನ, ಈ ರೆಟ್ರೋಗ್ರೇಡ್ ಸ್ಟೇಟಲ್ಲಿರುವಂತಹ ಕಾರಣದಿಂದ ಹಿಂದೆ ಮಾಡಿರುವಂತಹ ಪ್ರಯತ್ನಗಳಿಗೆ ಏನಾದರೂ ವಿಫಲವಾಗಿರುವಂತಹ ಸಂದರ್ಭದಲ್ಲಿ ಎಗೇನ್ ಈ ಜುಲೈ 13ರಿಂದ ನವೆಂಬರ್ 28ರವರೆಗೂ ಇವರು ಈ ರೆಟ್ರೋಗ್ರೇಡ್ ಸ್ಟೇಟಲ್ಲೇ ಈ ಹಿಮ್ಮುಖ ಚಾಲನೆಯಲ್ಲೇ ಇರುವಂತಹ ಕಾರಣದಿಂದ ಈ ಅದೇ ರೀತಿ ಈ ಕುಜ ಕೇತುಗಳು ಕೊಡುವಂತಹ ಕೆಲವೊಂದು ಸಂದರ್ಭ ಮನಸ್ಪರ್ಧೆಗಳಿಂದ ಸ್ವಲ್ಪ ಈ ಕುಟುಂಬ ಸಂಬಂಧಗಳು, ಆಪ್ತರು, ಈ ಬಂಧು ಮಿತ್ರಾದಿಗಳು, ಈ ಹಣದ ವಿಷಯಗಳು, ಈ ಎರಡೂ ತುಂಬ ಬ್ಯಾಲೆನ್ಸ್ ಮಾಡ್ಕೊತ ನ್ಯೂಟ್ರಲ್ ಆಗಿ ಹೋಗಬೇಕಾಗಿರುತ್ತೆ. Money is different and friendship is different ಅನ್ನೋ ರೀತಿಯಲ್ಲಿ, ಆರ್ಥಿಕ ವ್ಯವಹಾರಗಳು ಬೇರೆ, ಸಂಬಂಧಗಳು ಬೇರೆ ಅನ್ನುವಂತಹ ರೀತಿಯಲ್ಲಿ ಸ್ವಲ್ಪ ಬ್ಯಾಲೆನ್ಸ್ಡಾಗಿ ನ್ಯೂಟ್ರಲೈಸ್ಡ್ ಆಗಿ ಒಳ್ಳೆಯದು ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ನೀವು ಸಪ್ತಮ ಭಾವದಲ್ಲಿ ಕುಜ ಕೇತು ಇಂಡಿಕೇಟ್ ಆಗ್ತಾ ಇರೋ ಕಾರಣದಿಂದ ವಿವಾಹ ಪ್ರಯತ್ನಗಳಿಗೆ ಇದು ಅಷ್ಟೊಂದು ಅನುಕೂಲವಾಗಿರಲ್ಲ. ಯಾವುದೋ ಒಂದು ರೀಸನಿಂದ ಎಲ್ಲ ಅನುಕೂಲ ಇದ್ರೂ ಸ್ವಲ್ಪ ಪೋಸ್ಟ್ಪೋನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಒಂದು 6 ತಿಂಗಳಾದಮೇಲೆ ಹೇಳ್ತೀವಿ, ಅಥವಾ ಒಂದು ಇಯರಿನ ಎಜುಕೇಷನ್ ಕಂಪ್ಲೀಟ್ ಆಗಬೇಕು ಅಂದರೆ ಇಷ್ಟ ಇಲ್ಲ ಅನ್ನುವಂತಹ ವಿಷಯಗಳನ್ನು ಆಗಿರಬಹುದು, ಅಥವಾ ಪ್ರಾಮಾಣಿಕವಾಗಿಯೂ ಅವರಿಗಿರುವಂತಹ ಸಮಸ್ಯೆಗಳನ್ನು ಕುರಿತು ಈ ಆಗುತ್ತೆ ಇನ್ನೇನು ಮುಗಿಯುತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ವಿವಾಹ ಪ್ರಯತ್ನಗಳು ಸ್ವಲ್ಪ ಮುಂದೂಡಿಯೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಮಾತುಕತೆಯೆಲ್ಲ ಮುಗಿಸಿದ್ರೆ ಅದಕ್ಕೆ ತಕ್ಕಂತೆ ಸೂಕ್ತವಾಗಿ ಬರುವಂತಹ ಶ್ರಾವಣ ಮಾಸ ಆಗಿರ್ಬೋದು, ಒಳ್ಳೆಯ ಮುಹೂರ್ತಗಳು ನೋಡಿಕೊಂಡು ಇಮಿಡಿಯೇಟಾಗಿ ಮುಹೂರ್ತ ಫಿಕ್ಸ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಕಾರ್ಯಕ್ರಮಗಳನ್ನು ಮಾಡೋದು ಉತ್ತಮ. ಅನಾವಶ್ಯಕವಾಗಿ ಡಿಲೇ ಮಾಡೋದ್ರಿಂದ ಯಾರ ಮನಸ್ಸಿಗೆ ಯಾವ ಟೈಮಲ್ಲಿ ಏನು ಆಲೋಚನೆಗಳು ಬರುತ್ತೋ ಗೊತ್ತಿಲ್ಲ. ಆದ್ದರಿಂದ ನೀವು ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳ ವೇಗವಾಗಿ ತೀರ್ಮಾನಗಳು ತಗೊಂಡು ಒಂದು ಛತ್ರ ಬುಕ್ ಮಾಡೋದಾಗಿರಬಹುದು, ಕೆಲವೊಂದು ಆರಂಭ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಕೂಡ ಕೂಡಿ ಬರುತ್ತೆ. ನಾವು ವೈಯಕ್ತಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಸ್, ಅಸಂತೃಪ್ತಿಗಳು ನಡೀತಾ ಇರುತ್ತೆ. ಆದರೂ ಕೂಡ ಈ ರೀತಿ ವಿಷಯಗಳು ಪ್ರತಿಕೂಲವಾಗಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ನೀಡ್ತಿದ್ರೂ ಆ ದೇವರ ಆಶೀರ್ವಾದ ಅಂತ ಹೇಳಿದ್ದೀನಿ. ಆ ದೇವಗುರು ಬೃಹಸ್ಪತಿಯ ಆಶೀರ್ವಾದದಿಂದ, ಪಂಚಮದಲ್ಲಿರುವಂತಹ ಗುರುಗ್ರಹದ ಪ್ರಭಾವದಿಂದ, ಆ ಭಗವಂತನ ಆಶೀರ್ವಾದದಿಂದ ಈ ರೀತಿ ಸಮಸ್ಯೆಗಳನ್ನು ಸುಲಭವಾಗಿ ಪರಿಷ್ಕಾರ ಮಾಡಿಕೊಳ್ಬೇಕಾಗಿರುವಂತಹ ಒಂದು ಶಕ್ತಿ ಸಾಮರ್ಥ್ಯಗಳು ನಿಮ್ಮಲ್ಲಿ ಬರುತ್ತೆ. ಈಸಿಯಾಗಿ ಸುಲಭವಾಗಿ ವಿಷಯಗಳನ್ನು ಪರಿಷ್ಕಾರ ಮಾಡ್ಕೊಳ್ತೀರ. ಈಗ ಯಾವ ರೀತಿ ಇರುತ್ತಂದರೆ, ನೀವು ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಇನ್ನೇನು ಆಲ್ಮೋಸ್ಟ್ ಆಗೋದೇ ಇಲ್ಲ, ಅಸಾಧ್ಯ ಅಂದ್ಕೊಂಡಿರೋದು ತುಂಬ ಈಸಿಯಾಗಿ ಆಗ್ತಾ ಇರುತ್ತೆ. ಅದು ಏನಕ್ಕೆ ಆಗ್ತಾ ಇರುತ್ತೆ ಅಂದರೆ, ಹಿಂದಿನ ಜನ್ಮದಲ್ಲಿ ಹಿಂದಿನ ದಿನಗಳಲ್ಲಿ ನೀವು ಮಾಡಿರುವಂತಹ ಪುಣ್ಯ ಫಲವಾಗಿರುತ್ತೆ, ಧರ್ಮದ ಫಲವಾಗಿರುತ್ತೆ. ಆದ್ದರಿಂದ ನೀವು ಯಾರಿಗಾದರೂ ಸಹಾಯ ಮಾಡುವಂತಹ, ಎಲ್ಲರೂ ಅಷ್ಟೇ, ಯಾರಿಗಾದರೂ ಯಾವಾಗಾದರೂ ಎಂತಹ ಸಂದರ್ಭಗಳಲ್ಲಾಗಿರ್ಬೋದು, ನಿಮಗೊಂದು ಅವಕಾಶ ಸಿಕ್ಕಿದೆ ಸಹಾಯ ಮಾಡುವುದಕ್ಕೆ ಅಂದರೆ ಅದು ಭಗವಂತನು ನಿಮಗೆ ಕೊಡುವಂತಹ ಮುಂದಿನ ದಿನಗಳಿಗೆ ಕೊಡುವಂತಹ ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಥರ. ಹಿಂದೆ ಮುಂದೆ ನೋಡಿದ್ರೆ ನಿಜವಾಗ್ಲೂ ಆ ವ್ಯಕ್ತಿಗೆ ಸಮಸ್ಯೆ ಇದ್ದರೆ ನಿಮ್ಮ ಕೈಲಾದಷ್ಟು ಧರ್ಮವನ್ನು, ಪುಣ್ಯವನ್ನು ಕಟ್ಕೊಳ್ಳಿ. ಯಾಕಂದರೆ ಒಂದಲ್ಲ ಒಂದಿನ ನೀವು ಮಾಡಿರುವಂತಹ ಈ ಒಳ್ಳೆಯ ಕೆಲಸಗಳು ನಿಮ್ಮ ಕೈ ಬಿಡೋದಿಲ್ಲ.
ಆ ಧರ್ಮವನ್ನು ಕಾಪಾಡಿದರೆ ಖಂಡಿತವಾಗಿಯೂ ಆ ಧರ್ಮವು ನಿಮ್ಮನ್ನು ಕಾಪಾಡುತ್ತೆ. ನಿಮ್ಮ ಬೆನ್ನ ಹಿಂದೆ ಇದ್ದು ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಅದೃಷ್ಟವನ್ನು ತಂದುಕೊಡ್ತಾ ಇರುತ್ತೆ. ಅದೇ ರೀತಿ ಮುಂಚೆ ಹೇಳ್ದಂಗೆ ಹೊಸ ಅವಕಾಶಗಳು ಬಂದರೆ ಕಾಲಯಾಪನೆ ಮಾಡದೆ, ಸೋಂಬೇರಿತನದಿಂದ, ಅಲಕ್ಷ್ಯತನದಿಂದ ಡಿಲೇ ಮಾಡ್ತಾ ಅವಕಾಶಗಳನ್ನು ಮಿಸ್ಯೂಸ್ ಮಾಡ್ಕೋಬೇಡಿ. ಮುಖ್ಯವಾಗಿ ಈ 15 ದಿನಗಳ ಕಾಲ ವೈವಾಹಿಕ ಜೀವನದಲ್ಲಿ ಸಂಗಾತಿಯ ವಿಷಯದಲ್ಲಿ ಪ್ರೀತಿ, ಅವ್ರು ಏನಾದರೂ ಅಂದ್ರೂ ಕೂಡ ಅವರು ಎಷ್ಟಿದ್ರೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾರನ್ನು ನಿಮ್ಮನ್ನೇ ನಂಬಿಕೊಂಡು ಅವರ ಎಲ್ಲ ಪರಿವಾರವನ್ನು ಬಿಟ್ಟು ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ. ಅವರಿಗೆ ಮನಸ್ಸು ನೋಯಿಸದೆ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು, ಅವರ ಈಡೇರಿಕೆಗಳನ್ನು ಅರ್ಥ ಮಾಡಿಕೊಂಡು ಅವರ ಜೊತೆಗೆ ಪ್ರೀತಿ ಅನುರಾಗದಿಂದ ಅಂದರೆ ಹೊಂದಾಣಿಕೆಯಾಗಿ ನಡ್ಕೊಂಡು ಹೋಗೋದು ಸ್ವಲ್ಪ ಈ ವಿಷಯದಲ್ಲಿ ಹುಷಾರಾಗಿರಬೇಕಾಗತ್ತೆ ಅಂತ ಹೇಳ್ತಾ ನಿಮಗೆ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.